Hi friends, welcome to my channel. Friends, ನಂಗೆ ಯಾರೊಬ್ಬರು ಕಮೆಂಟ್ ಮಾಡಿದರು, ಟೈಲರಿಂಗ್ ಗೊತ್ತಿಲ್ಲ ಅಂದರೂ ಕೂಡ ಯಾವ ರೀತಿ ಮಾರ್ಕ್ ಮಾಡಿ ಬ್ಲೌಸ್ನ ವರ್ಕ್ ಮಾಡಬೇಕು ಹೇಳ್ಕೊಡಿ ಪ್ಲೀಸ್ ಅಂತ. ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಟೈಲರಿಂಗ್ ಗೊತ್ತಿಲ್ಲ ಅಂದರೂ ಕೂಡ ನಾವು ಬ್ಲೌಸ್ನ ಮಾರ್ಕ್ ಮಾಡಿ ಫಿಟ್ ಮಾಡಿ ವರ್ಕ್ನ ಮಾಡಿಕೊಡ್ಬೋದು. ಟೈಲರ್ಸ್ ಯಾರಾದರೂ ಕೊಟ್ಟರೆ ನೀವು ಅವ್ರ ಹತ್ರನೇ ಮಾರ್ಕ್ ಮಾಡಿಸ್ಕೋಬೋದು. ಟೈಲರಿಂಗ್ ಗೊತ್ತಿರೋದ್ರಿಂದ ಅವ್ರಿಗೆ ಟೈಲರಿಂಗ್ ಗೊತ್ತಿರೋದ್ರಿಂದ ಆದಷ್ಟು ಅವ್ರ ಕೈಲೇ ಮಾರ್ಕ್ ಮಾಡಿಸ್ಕೊಂಡ್ರೆ ಬೆಟರು. ಯಾಕೆ ಅಂದರೆ ಅವ್ರ ಸ್ಟಿಚ್ಚಿಂಗೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ಟೈಲರ್ಸ್ ಯಾರಾದ್ರು ಕೊಟ್ಟರೆ ಅವ್ರ ಕೈಲೇ ಮಾರ್ಕ್ ಮಾಡಿಸ್ಕೊಂಡು ಮಾಡಿಕೊಟ್ರೆ ಬೆಟರು. ಇಲ್ಲ ಅಂದರೆ ಅವ್ರ ಮುಂದೆನೇ ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಅಳತೆನ ತಗೊಂಡು ಮಾರ್ಕ್ ಮಾಡಿಕೊಂಡು ಆಮೇಲೆ ವರ್ಕ್ನ ಮಾಡಿಕೊಡ್ಬೋದು. ಯಾವ ರೀತಿ ಬೇಕಾದರೂ ಮಾಡಿಕೊಡ್ಬೋದು, ನಿಮ್ಮ ಇಷ್ಟ. ನೀವೇ ಮಾರ್ಕ್ ಮಾಡ್ತೀವಿ ಅಂದರೂ ಮಾರ್ಕ್ ಮಾಡ್ಬೋದು, ಇಲ್ಲಾಂದರೆ ಟೈಲರ್ಸ್ ಆದರೆ ಅವ್ರ ಹತ್ರನೇ ಮಾರ್ಕ್ ಮಾಡಿಸ್ಕೊಂಡು ನೀವು ವರ್ಕ್ನ ಮಾಡಿಕೊಟ್ರೆ ಬೆಟರು ಟೈಲರ್ಸ್ ಆದರೆ. ಈಗ ನಾರ್ಮಲಾಗಿ ಜನ ಬರ್ತಾರಲ್ಲ, ಅಂಥವರಿಗೆ ವರ್ಕ್ ಮಾಡಿಕೊಡ್ಬೇಕಾದ್ರೆ ನೀವು ಮಾರ್ಕ್ ಮಾಡೋದು ಯಾವ ರೀತಿ ಮಾರ್ಕ್ ಮಾಡ್ಬೋದು, ಟೈಲರಿಂಗ್ ಗೊತ್ತಿಲ್ಲ ಅಂದರೂ ಕೂಡ ಈಸಿಯಾಗಿ ಮಾರ್ಕ್ ಮಾಡಿ ನೀವು ವರ್ಕ್ ಮಾಡಿಕೊಡ್ಬೋದು. ಯಾರೇ ಆದರೂ ಅಷ್ಟೇ, ಈ ರೀತಿ ಒಂದು ಮಿಷಿನ್ನ ತಗೊಂಡ್ರೆ ಟೈಲರ್ಸ್ ಅಲ್ಲ ಅಂದರೂ ಕೂಡ ಮಾರ್ಕ್ ಮಾಡಿಕೊಡ್ಬೋದು. ಯಾವುದೇ ರೀತಿ ಬೇಕಾದರೆ ಮಾಡ್ಬೋದು. ಇದರಲ್ಲಿ ಈಗ ಟೀ ಶರ್ಟ್ಗೆಲ್ಲ ಲೋಗೋ ಇರುತ್ತಲ್ಲ, ಆ ಥರ ಲೋಗೋ ಹಾಕ್ಬೋದು, ದೇವ್ರದ್ದು ಪಿಕ್ಚರೆಲ್ಲ ಹಾಕ್ಬೋದು, ಟೀ ಶರ್ಟು ಶರ್ಟ್ಗಳ ಮೇಲೆಲ್ಲ ಹಾಕ್ಬೋದು, ಮತ್ತು ಬ್ಯಾಗು ಆ ಥರದ್ರ ಮೇಲೆಲ್ಲ ಹಾಕ್ಬೋದು. ಅದಕ್ಕೆ ಅಂತಲೇ ಕೆಲವೊಂದಷ್ಟು ಫ್ರೇಮ್ನ ಕೊಟ್ಟಿದ್ದಾರೆ. ನನಗೆ ಹೋದ ವಿಡಿಯೋದಲ್ಲಿ ಅದನ್ನು ತೋರ್ಸೋಕ್ಕಾಗಿಲ್ಲ, ಅದನ್ನು ಮರ್ತುಬಿಟ್ಟೆ ವಿಡಿಯೋ ಮಾಡಬೇಕಾದ್ರೆ, ಅದನ್ನು ತೋರ್ಸೋಕ್ಕಾಗಿಲ್ಲ, ಇವಾಗ ಹೇಳ್ತಿದ್ದೀನಿ. ಅದನ್ನೆಲ್ಲ ಬೇಕಾದರೆ ಮಾಡ್ಬೋದು, ಫ್ರೇಮ್ನ ಫಿಟ್ ಮಾಡಿಕೊಂಡು ಅದನ್ನು ಕೂಡ ಮಾಡಿಕೊಡ್ಬೋದು. ನಾವು ಈ ವರ್ಕ್ನೇ ಮಾಡಬೇಕು ಅಂತ ಏನಿಲ್ಲ. ಬ್ಯಾಗ್ ಮೇಲೆಲ್ಲ ಲೋಗೋ ಹಾಕ್ತಾರಲ್ಲ, ಆ ಥರ ಲೋಗೋ, ಟೀ ಶರ್ಟು ಮತ್ತು ಶರ್ಟು ಆ ಥರದ್ದೆಲ್ಲ, ಸ್ಕೂಲ್ ಯೂನಿಫಾರ್ಮು ಅದಕ್ಕೆಲ್ಲ ಲೋಗೋ ಕೂಡ ನಾವು ಹಾಕ್ಕೊಡ್ಬೋದು. ವರ್ಕ್ನೇ ಮಾಡಬೇಕು ಅಂತ ಅನ್ನುವಂಥದ್ದು ಏನಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ದೇವ್ರ ಚಿತ್ರ ಎಲ್ಲ ಬಿಡ್ತಾರಲ್ಲ, ಆ ಥರ ಸ್ಕ್ರೀನ್ಗಳು ಆ ಥರದ್ದೆಲ್ಲ ಕೂಡ ಮಾಡಿಕೊಡ್ಬೋದು ನಾವು ಈ ಮಿಷಿನ್ನ ತಗೊಂಡ್ರೆ. ಯಾವ ಥರ ಬೇಕೋ ಆ ಥರ ಎಲ್ಲ ಮಾಡ್ಬೋದು ಈ ಮಿಷಿನಲ್ಲಿ, ಅದೆಲ್ಲ ಇದೆ. ನಾನು ಆದಷ್ಟು ಟೈಲರ್ ಆಗಿರೋದ್ರಿಂದ ಬರೀ ವರ್ಕ್ನೇ ಮಾಡ್ತೀನಿ, ಅದನ್ನೆಲ್ಲ ನಾನು ಒಂದು ಸಲನೂ ಮಾಡಿಲ್ಲ. ನೇಮ್ನ ಮಾತ್ರ ಒಂದು ಸಲ ಎರಡು ಸಲ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಬಿಟ್ಟರೆ ಬೇರೆ ಯಾವುದನ್ನು ಕೂಡ ನಾನು ಪ್ರಯತ್ನ ಪಟ್ಟಿಲ್ಲ. ಅದನ್ನೆಲ್ಲ ಈಗ ನೀವು ಮಿಷಿನ್ ತೊಗೊಂಡ್ರೆ ಮಿಷಿನ್ ತಗೊಡ್ತೀರಲ್ಲ, ಅವರೇ ಹೇಳ್ಕೊಡ್ತಾರೆ. ಆ ಥರ ಎಲ್ಲ ಇದ್ದರೆ ನಿಮ್ಮ ಇಷ್ಟ, ನಿಮ್ಗೆ ಯಾವ ರೀತಿ ಬೇಕಾದರೂ ಮಾಡ್ಬೋದು. ಕಸ್ಟಮರ್ಗೆ ಬ್ಲೌಸ್ನ ಬೇಕಾದ್ರೂ ವರ್ಕ್ ಮಾಡಿಕೊಡ್ಬೋದು, ಮತ್ತು ನಾನು ಹೇಳಿದ್ನಲ್ಲ ಆ ರೀತಿ ಎಲ್ಲ ಡಿಸೈನ್ಸು ಕೂಡ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೋದು ಈ ಮಿಷಿನ್ನ ತಗೊಂಡ್ರೆ. ಇವಾಗ ನೋಡಿ, ನಾನು ಮಾರ್ಕ್ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅಳತೆ ಬ್ಲೌಸ್ನ ಈ ರೀತಿ ಮೆಜರ್ಮೆಂಟ್ ಬ್ಲೌಸ್ನ ಕೊಟ್ಟಿರ್ತಾರೆ ಅವರು. ಕೆಲವೊಬ್ಬರು ಮೆಜರ್ಮೆಂಟ್ ಬರೆದು ಕೊಟ್ಟಿರ್ತಾರೆ, ಕೆಲವೊಬ್ಬರು ಮೆಜರ್ಮೆಂಟ್ ಬ್ಲೌಸ್ನೇ ಕೊಟ್ಟಿರ್ತಾರೆ. ಅದರ ಮೇಲೆ ಡಿಪೆಂಡಾಗಿ ನೀವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬ್ಲೌಸ್ನ ಇಟ್ಕೊಂಡು ಇಲ್ಲಿ ನೋಡಿ ಶೋಲ್ಡರ್ ಇದೆಯಲ್ಲ ಅಲ್ಲಿ ಇಟ್ಕೊಂಡು ಈ ರೀತಿ ಲೆಂತ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಲೆಂತ್ ಎಷ್ಟಿದೆ ಅಂತ 14 ಇದೆ. 14 ಇರೋದ್ರಿಂದ ಇಲ್ಲೊಂದು ಹಾಫ್ ಇಂಚು ಬಿಡಬೇಕು. ನೋಡಿ, ಇಲ್ಲೊಂದು ಹಾಫ್ ಇಂಚು ಬಿಟ್ಟು, ಇಲ್ಲಾಂದರೆ 14.5ನೇ ತೊಗೊಬಿಡಿ. ನೋಡಿ, 14.5 ಎಷ್ಟಿದೆ ಅಷ್ಟರಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. 14.5 ತೊಗೊಂಡು ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ 14.5, 14 ಇದೆ, ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಹೊಲಿಗೆ ಹೋಗುತ್ತಲ್ಲ ಅದಕ್ಕೆ. ಇಲ್ಲಿಗೆ ನಾನು 14ಕ್ಕೆ ಇಟ್ಕೊಂಡಿದ್ದೀನಿ, ಸಾರಿ 14.5ಗೆ ಇಟ್ಕೊಂಡಿದ್ದೀನಿ, 14.5 ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡಿದ್ದೀನಲ್ವ, ಇವಾಗ ಇಲ್ಲಿಗೆ ಈ ರೀತಿ ಒಂದು ಗೆರೆನ ಹಾಕೋಬೇಕು.
ಹೊಸಬ್ರಾಗಿದ್ದರೆ ಸ್ಕೇಲಲ್ಲೇ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಗೆರೆನ ಹಾಕೋಬೇಕು. ಇಲ್ಲಿ ನೋಡಿ 2 ಇಂಚು, ಇಲ್ಲೊಂದು ಗೆರೆ, 2 ಇಂಚ್ ಬಿಟ್ಟು ಒಂದು ಗೆರೆ, 2 ಗೆರೆನ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ 2 ಇಂಚ್ ಬಿಟ್ಟು ಒಂದು ಗೆರೆನ ಹಾಕ್ಕೊಂಡಿದ್ದೀನಿ. ನೆಕ್ ವಿಡ್ತು ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದಷ್ಟು ನಾನು 2.5ನೇ ಇಟ್ಕೋತೀನಿ ನೆಕ್ ವಿಡ್ತು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಈ ರೀತಿ ಇಟ್ಕೊಂಡು ಬೇಕಾದ್ರೆ ಇಟ್ಕೋಬೋದು. ನೋಡಿ, ಈ ರೀತಿ ಬ್ಲೌಸ್ನ ಇಟ್ಕೊಂಡು ನೋಡಿ, ಈ ರೀತಿ ಬ್ಲೌಸ್ನ ಇಟ್ಕೊಂಡ್ರೆ ನೋಡಿ 5 ಇದೆ. ಈ ರೀತಿ ಬ್ಲೌಸ್ನ ಬೇಕಾದ್ರೆ ಇಟ್ಕೊಂಡು ನೀವು ನೆಕ್ ವಿಡ್ತ್ನ ನೋಡ್ಕೋಬೋದು. ನೋಡ್ಕೊಂಡಾದಮೇಲೆ ನೋಡಿ ನೆಕ್ದು ಲೆಂತ್ನ ಇಟ್ಕೋಬೇಕು. ನೋಡಿ ಈ ರೀತಿ ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಂಡು ಶೋಲ್ಡರ್ ಹತ್ರ ಈ ರೀತಿ ಇಟ್ಕೊಂಡ್ರೆ ನೋಡಿ ಎಷ್ಟಿದೆ, 10 ಕಾಲಿದೆ ನೋಡಿ, ಸಾರಿ 10 ನೋಡಿ, 10 ಲೆಂತು 10. ಮತ್ತು ಇಲ್ಲಿ ನೋಡಿ, ಇಲ್ಲಿಟ್ಕೊಂಡು ವಿಡ್ತು ಕೂಡ ನೋಡ್ಕೋಬೇಕು. ಇದು ನೋಡಿ 6 ಇದೆ, ಇದು 6 ಇದೆ ನೋಡಿ. ಇದನ್ನು 10 ಇದೆ, 10ನ್ನೇ ಇಟ್ಕೋತೀನಿ. ಈ ಕಸ್ಟಮರು ನನಗೆ ಬಾರ್ಡ್ರ್ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಬಾರ್ಡರ್ ಮೇಲೇ ವರ್ಕ್ ಮಾಡ್ತಿದ್ದೀನಿ. ಕೆಲವು ಕಸ್ಟಮರ್ ಈ ಬಾರ್ಡ್ರು ಬೇಡ ಅಂತ ಹೇಳಿರ್ತಾರೆ, ಅಂಥವರಿಗೆ ಈ ಬಾರ್ಡ್ರನ್ನ ಲೆಸ್ ಮಾಡಿ ನೀವು ಮುಂದೆ ಇಟ್ಕೋಬೇಕು. 14.5ನ ಮುಂದೆ ಇಟ್ಕೋಬೇಕು. ಈ ಬಾರ್ಡ್ರನ್ನ ಬಿಟ್ಬಿಡಬೇಕು. ಕಸ್ಟಮರ್ ಬೇಡ ಅಂತ ಹೇಳಿದ್ರೆ ಆ ಬಾರ್ಡ್ರನ್ನ ಇಟ್ಕೊಳ್ಳೋ ಆಗಿಲ್ಲ ನಾವು. ಕಸ್ಟಮರ್ ಬಾರ್ಡ್ರ್ ಮೇಲೆ ಮಾಡಿ ಅಂತ ಹೇಳಿದ್ರೆ ಬಾರ್ಡ್ರ್ ಮೇಲೆ ಮಾಡಬೇಕು. ನೋಡಿ ಇವಾಗ ನಾನು 10 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಲೆಂತು. ವಿಡ್ತು ನಾನು 3 ಇಂಚ್ ಇಟ್ಕೊಂಡಿದ್ದೀನಿ. ನೋಡಿ 3 ಇಂಚ್ ಇಟ್ಕೊಂಡಿದ್ದೀನಿ ವಿಡ್ತು. ನಾನೇ ಸ್ಟಿಚಿಂಗ್ ಮಾಡೋದ್ರಿಂದ ಇಷ್ಟೊಂದೆಲ್ಲ ಮಾರ್ಕ್ ಮಾಡ್ಕೊಳ್ಳಲ್ಲ, ಬರೀ ಇಲ್ಲಿ ಮಾತ್ರ ಇಟ್ಕೊಂಡು ಈ ಲೆಂತನ್ನು ಮಾತ್ರ ಇಟ್ಕೋತೀನಿ. ಇಲ್ಲಿ ಸೆಂಟ್ರಿಗೆ ನಾನು ಸಿಸ್ಟಮಲ್ಲಿ ಸೆಂಟ್ರಿಗೆ ಕೂರಿಸ್ಕೊಂಡು ಅದನ್ನು ನಾನು ಸರ್ಚ್ ಮಾಡೋ ಹಾಗೇ ಕೊಟ್ಕೋತೀನಿ. ನಿಮಗೆ ಗೊತ್ತಾಗಲ್ಲ ಅಂತ ಪೂರ್ತಿ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. ನಾನು ಇಷ್ಟೆಲ್ಲ ಮಾರ್ಕ್ನ ಮಾಡಲ್ಲ, ನಿಮಗೂ ಒಂದಷ್ಟು ದಿನ ಮಾಡೋವರೆಗೂ ಅಷ್ಟೇ, ಆಮೇಲೆ ನಿಮಗೆ ಬರುತ್ತೆ, ಯಾರಿಗೂ ಕೂಡ ಹೇಳ್ಕೊಡ್ಬೇಕಾಗಿಲ್ಲ. ಕೆಲವೊಂದನ್ನು ನಮ್ಮ ಅನುಭವದಲ್ಲೇ ನಾವು ತಿಳ್ಕೊಬೇಕು. ಎಷ್ಟೇ ಹೇಳ್ಕೊಟ್ರು ಕೆಲವೊಂದು ಮೈಂಡ್ಗೆ ಹೋಗಲ್ಲ, ನಾವೇ ಅದನ್ನು ಮಾಡಿ ತಿಳಿದಾಗ ನಮಗೆ ಚೆನ್ನಾಗಿ ಅನುಭವ ಆಗುತ್ತೆ. ಯಾರೇ ಆದರೂ ಕೂಡ ಸ್ವಲ್ಪ ದಿನ ಭಯ ಇರೋವರೆಗೂ ಸ್ವಲ್ಪ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಅಳತೆ ಮಾಡಿ ಅಳತೆ ಮಾಡಿ ಕೆಲಸನ ಮಾಡಿ. ಒಂದಷ್ಟು ನಿಮಗೆ ಅನುಭವ ಅಂತ ಆದಮೇಲೆ ನಿಮಗೆ ಕಣ್ಣಳತೆಲೆ ಕೂಡ ಗೊತ್ತಾಗುತ್ತೆ, ಇದಿಷ್ಟು ಸಾಕು, ಇದಿಷ್ಟು ಮಾಡ್ಬೋದು ಅನ್ನೋದೆಲ್ಲ ಗೊತ್ತಾಗುತ್ತೆ. ನಿಮ್ಮದೇ ಆದ ಮಿಷಿನ್ನು, ನಿಮ್ಮದೇ ಆದ ಕೆಲಸ ಅಂತ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಎಂಥವರಿಗೂ ಕೂಡ ಭಯ ಹೋಗುತ್ತೆ. ಭಯ ಇಲ್ದೇ ಕೆಲಸ ಮಾಡಬೇಕಷ್ಟೇ. ಒಂದಷ್ಟನ್ನ ಈಗ ವೇಸ್ಟ್ ಪೀಸ್, ಈಗ ನೀವು ಒಂದು ಅಂಗಡಿನೇ ಇಡ್ತಿದ್ದೀರಾ ಅನ್ನೋಗಿದ್ರೆ, ಒಂದು ವರ್ಕ್ ಮಿಷಿನ್ ತಗೋತಿದ್ದೀರಾ ಅನ್ನೋಗಿದ್ರೆ ಒಂದಷ್ಟನ್ನ ವರ್ಕ್ ಮಾಡಲೇಬೇಕು ನೀವು ಅದನ್ನು ತೋರ್ಸೋದಕ್ಕೋಸ್ಕರ. ಆವಾಗ ಒಂದಷ್ಟು ಪೀಸ್ನ ನೀವು ಸಪ್ರೇಟಾಗಿ ವರ್ಕ್ ಮಾಡಿದರೆ ಆವಾಗ ಅದನ್ನೆಲ್ಲ ಅನುಭವ ಆಗುತ್ತೆ. ಒಂದು 20-30 ಪೀಸ್ನ ಎಕ್ಸ್ಟ್ರಾ ಮಾಡಿದಾಗ ಒಂದು ಅನುಭವ ಆಗುತ್ತೆ. ಮತ್ತು ಒಂದಷ್ಟು ನೀವೇ ವರ್ಕ್ ಮಾಡಿ ಹಾಕೊಂಡಾಗ ಇನ್ನೊಂದಷ್ಟು ಅನುಭವ ಆಗುತ್ತೆ. ಆಮೇಲೆ ಬೇಕಾದ್ರೆ ನೀವು ಕಸ್ಟಮರ್ದ ಧೈರ್ಯವಾಗಿ ವರ್ಕ್ನ ಮಾಡ್ಬೋದು, ಮಾರ್ಕ್ ಮಾಡಿಕೊಟ್ಟು. ಈ ಮಾರ್ಕ್ ಮಾಡೋದ್ರಲ್ಲಿ ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಸ್ವಲ್ಪ ಲೆಂತ್ ವಿಡ್ತು ಜಾಸ್ತಿ ಆಗ್ಬೋದು ಅಷ್ಟೇ. ಸ್ಟಿಚ್ ಮಾಡ್ಬೇಕಾದ್ರೆ ಅದನ್ನು ನಾವೇ ಆದರೆ ಸರಿ ಮಾಡ್ಕೋಬೋದು, ಬೇರೆಯವರಿಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಎಷ್ಟು ಸಾಧ್ಯನೋ ಅಷ್ಟು ಅಳತೆ ಮಾಡಿ ಮಾರ್ಕ್ ಮಾಡಿಕೊಡಿ, ಮಾರ್ಕ್ ಮಾಡಿ ವರ್ಕ್ ಮಾಡಿಕೊಡಿ. ನೋಡಿ ಲೆಂತು ವಿಡ್ತು ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ನಿಮ್ಮಿಷ್ಟ, ನಿಮ್ಗೆ ಜಾಸ್ತಿ ಬೇಕು ಅಂದರೆ ಇಟ್ಕೋಬೋದು. ಕಸ್ಟಮರ್ ಏನಾರ ಬ್ರಾಡಾಗಿ ಇರಲಿ ಅಂದರೆ 3.5 ಆ ಥರ ಬೇಕಾದ್ರೆ ಇಟ್ಕೋಬೋದು. ಇವಾಗ ನೋಡಿ ಬ್ಯಾಕ್ ಆಯಿತು. ಇವಾಗ ಫ್ರಂಟ್ನ ನಾನು ನೋಡಿ ಈ ರೀತಿ ಬ್ಲೌಸ್ನ ಇಟ್ಕೊಂಡು ನೋಡಿ ಎಷ್ಟಿದೆ, 7.5 ಇದೆ. 7.5ಗೆ ಮಾರ್ಕ್ ಮಾಡ್ತೀನಿ. ಇದನ್ನು ಅಷ್ಟೇ 3 ಇಟ್ಕೋತೀನಿ ಕೆಳಗಡೆ. ಇಲ್ಲಿ ನೋಡಿ, ಇಲ್ಲಿ 3 ಇಟ್ಕೋತೀನಿ, ಇಲ್ಲಿ 2.5 ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಸಿಸ್ಟಮಲ್ಲಿ ತೋರಿಸುತ್ತೆ. ಆವಾಗ ಈ ಲೈನ್ ಮೇಲೆ ಬರೋ ರೀತಿ ನಾನು ಸೆಟ್ ಮಾಡ್ಕೋತೀನಿ. ಅದು ದೊಡ್ಡದು ಚಿಕ್ಕದು ಮಾಡಿಕೊಂಡು ಸಿಸ್ಟಮಲ್ಲಿ ಈ ಲೈನ್ ಮೇಲೆ ಬರೋ ರೀತಿ ಸೆಟ್ ಮಾಡಿಕೊಂಡಾಗ ವರ್ಕು ಕರೆಕ್ಟಾಗಿ ಬರುತ್ತೆ. ಇದು ನೋಡಿ, ಇದನ್ನು ಒಂದು ಸೈಡ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ನೋಡಿ ಈ ರೀತಿ ಇಟ್ಟು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿದ್ರೆ ಇನ್ನೊಂದು ಸೈಡ್ ಆಗುತ್ತೆ. ನೋಡಿ, ಒಂದು ಸೈಡ್ ಮಾರ್ಕ್ ಮಾಡಿರೋದನ್ನು ಇನ್ನೊಂದು ಸೈಡ್ ಆಗುತ್ತೆ. ಅದನ್ನು ಇನ್ನೊಂದು ಸಲ ಈ ರೀತಿ ಬರ್ಕೊಂಡ್ರೆ ಆಯಿತು. ಬರ್ಕೊಂಡ್ರೆ ನೋಡಿ, ಇವಾಗ ಒಂದೊಂದು ಡಿಸೈನಲ್ಲಿ ಒಂದೊಂದು ಥರ ಇರುತ್ತೆ. ಒಂದೊಂದು ಡಿಸೈನಲ್ಲಿ ಇಲ್ಲಿಗಿರುತ್ತೆ, ಒಂದೊಂದು ಡಿಸೈನಲ್ಲಿ ಸೆಂಟ್ರಿಗಿರುತ್ತೆ. ಸಿಸ್ಟಮಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ನಾವು ಇಟ್ಕೋಬೇಕಾಗತ್ತೆ. ಸೆಂಟ್ರಿಗೆ ಇಟ್ಕೊಂಡ್ರೆ, ಇಲ್ಲಿ ಸೆಂಟ್ರಿಗೆ ಇಟ್ಕೊಂಡ್ರೆ ಈ ನೆಕ್ ಮೇಲೇ ಲೈನು ಹೊಡೆಯುತ್ತೆ, ಅದು ಗೊತ್ತಾಗುತ್ತೆ ನಿಮಗೆ. ದೊಡ್ಡದು ಚಿಕ್ಕದು ಮಾಡ್ಕೋಬೋದು. ಸಿಸ್ಟಮಲ್ಲಿ ಎಲ್ಲದೂ ಕೂಡ ಇದೆ, ದೊಡ್ಡದು ಚಿಕ್ಕದು ಮಾಡ್ಕೋಬೋದು, ಬ್ರಾಡ್ ಮಾಡ್ಕೋಬೋದು, ಎಲ್ಲದೂ ಮಾಡ್ಕೋಬೋದು ನೀವು. ಈ ನೆಕ್ಕಲ್ಲಿ ಕರೆಕ್ಟಾಗಿದ್ದರೆ ನಾವು ಯಾವುದು ಚಿಕ್ಕದು ದೊಡ್ಡದು ಮಾಡ್ಕೊಳ್ಳೋ ಹಾಗಿಲ್ಲ. ನೆಕ್ಕಿಗಿಂತ ಸ್ವಲ್ಪ ಜಾಸ್ತಿ ಬಂತು ಅಂದರೂ ಕಡಿಮೆ ಮಾಡ್ಕೋಬೋದು, ಕಡಿಮೆ ಬಂತು ಅಂದರೂ ಜಾಸ್ತಿ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾರ್ಕ್ನ ಮಾಡಿಕೊಂಡು ಇದನ್ನು ಈ ರೀತಿ ಫ್ರೇಮ್ಗೆ ಹಾಕಿ, ಕ್ಯಾನ್ವಾಸ್ನ ಹಾಕಿ, ಕ್ಯಾನ್ವಾಸ್ ಮೇಲೆ ಫ್ರೇಮಿಗೆ ಈ ಬಟ್ಟೆನ ಹಾಸಿ ನೀಟಾಗಿ ಸುತ್ತ ಕ್ಲಿಪ್ನ ಹಾಕ್ಕೊಂಡು ಎರಡೂ ಒಂದೇ ಸಲ ಆಗುತ್ತೆ. ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಆಗುತ್ತೆ.
ನನ್ನ ಹತ್ರ ಇರೋ ಮಿಷಿನಲ್ಲಿ ಎರಡೂ ಒಂದೇ ಸಲ ಮಾಡ್ಕೊಂಡ್ಮೇಲೆ ಆಮೇಲೆ ನೀವು ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೋಬೋದು. ಆದಷ್ಟು ನಾನು ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೊಳ್ಳಲ್ಲ, ಈ ರೀತಿ ಫ್ರೇಮಿಗೆ ಬಟ್ಟೆನ ಫಿಟ್ ಮಾಡ್ಕೋತೀನಿ. ಈ ರೀತಿ ಬಟ್ಟೆನ ಫಿಟ್ ಮಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಈ ರೀತಿ ಇಟ್ಕೊಂಡು ಫ್ರೇಮಿಂದ ಎಷ್ಟಿದೆ ನೋಡಿ, ಇದು ಈಗ ಫ್ರೇಮಿಗೆ ಇಷ್ಟು ಬಟ್ಟೆ ಹೋಗಿರುತ್ತೆ, ಆ ಕಡೆ ಈ ಕಡೆ ಒಂದೊಂದು ಇಷ್ಟಿಷ್ಟು ಬಟ್ಟೆ ಹೋಗಿರುತ್ತೆ ಅಂದ್ಕೊಂಡ್ರೆ ಇಲ್ಲಿ ನೋಡಿ ಈ ರೀತಿ ಇಟ್ಕೋತೀನಿ. ಈ ರೀತಿ ಇಟ್ಕೊಂಡು ನೋಡಿ 25 ಇದೆ ಇದು, ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೋತೀನಿ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೋತೀನಿ. ಮತ್ತು ಅದೇ ಟೇಪ್ನ ಈ ರೀತಿ ಇಟ್ಕೊಂಡು ನಾನು ಆದಷ್ಟು ಸಿಸ್ಟಮ್ ಮೇಲೇ ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಇಟ್ಕೋತೀನಿ. ಮತ್ತು ಇದನ್ನು ಈ ರೀತಿ ಇಟ್ಕೋತೀನಿ. ಈ ರೀತಿ ಇಟ್ಕೊಂಡು ಇದೇನು ನ್ಯಾರ ಇದೆ ಇಲ್ಲಿಗೆ ಸೆಂಟ್ರಿಗೆ ಒಂದು ಬುಟ್ಟನ ಹಾಕೋತೀನಿ, ಎರಡೂ ಕಡೆ ಅಷ್ಟೇ. ಇಲ್ಲಿಗೆ ಸೆಂಟ್ರಿಗೆ ಒಂದೊಂದು ಬುಟ್ಟನ ಹಾಕೋತೀನಿ. ಕಸ್ಟಮರ್ ಯಾವ ರೀತಿ ಕೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಳಗಡೆ ಬೇಕು ಅಂದರೆ ಇಲ್ಲ ಹಾಕೋತೀನಿ, ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಕಟ್ಕೋಬೇಕಾಗತ್ತೆ ಕೆಳಗಡೆ ಬೇಕು ಅಂದರೆ. ಸೆಂಟ್ರಿಗೆ ಬೇಕು ಅಂದರೆ ಇಲ್ಲ ಹಾಕೋತೀನಿ, ಇಲ್ಲ ಸಣ್ಣ ಸಣ್ಣ ಬುಟ್ಟ ಬೇಕು ಅಂದರೆ ನೆಕ್ ಇದು ಸಾರಿ ಏನಿದೆ ಬ್ಲೌಸ್ದು ನೋಡಿ, ಬ್ಲೌಸ್ದು ಇದು ತೋಳು ಲೆಂತ್ ಇದೆ ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಲೆಂತನ್ನ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡ್ಕೋತೀನಿ, ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಮಾಡಿಕೊಂಡು ಈ ಉದ್ದ ಸ್ಲೀವ್ಸಿಗೆ ಅದು ಏನಾರು ಡಿಸೈನ್ ಮಾಡಬೇಕು ಅಂದರೆ ಆದಷ್ಟು ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ಕೋತೀನಿ. ಎಕ್ಸ್ಟ್ರಾ ಒಂದು ಪೀಸ್ನ ಕಟ್ಕೋತೀನಿ ಉದ್ದ ಪೀಸಿಗೆ, ಉದ್ದ ಸ್ಲೀವ್ಸಿಗೆ ವರ್ಕ್ ಮಾಡುವಂಥದ್ದು, ಹೆವಿ ವರ್ಕ್ ಮಾಡುವಂಥದ್ದಕ್ಕೆಲ್ಲ. ಯಾಕೆಂದರೆ ಬ್ಲೌಸ್ ಪೀಸ್ ಸಾಕಾಗಲ್ಲ ಅಂತ ಅಷ್ಟೇ. ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಳ್ಳೋದ್ರಿಂದ ಫ್ರೇಮಿಂದ ಒಂದೆರಡು ಇಂಚಷ್ಟು ಈ ಬಟ್ಟೆನ ಕಟ್ಕೊಳ್ಳೋದ್ರಿಂದ ಈ ಎಡ್ಜಿಗೆನೆ ಕೂಡ ನಾವು ವರ್ಕ್ನ ಮಾಡ್ಕೋಬೋದು. ಇಲ್ಲ ಅಂದರೆ ನಾವು ಈ 2 ಇಂಚಷ್ಟು ಬಿಟ್ಟು ವರ್ಕ್ ಮಾಡಿದಾಗ ಬ್ಲೌಸ್ ಪೀಸು ಸಾಕಾಗದೇ ಇರುವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿಟ್ಟಾಗ ಈ ಬ್ಲೌಸ್ ಪೀಸ್ ಸಾಕಾಗಲ್ಲ ಅವರಿಗೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಎಕ್ಸ್ಟ್ರಾ ಬಟ್ಟೆನ ಇಟ್ಕೊಂಡು 2 ಇಂಚಷ್ಟು ಫ್ರೇಮಿಂದ ಬಿಟ್ಟು ಫುಲ್ಲು ಏನಿದೆ ಬ್ಲೌಸ್ ಪೀಸು ಅಷ್ಟಕ್ಕೆ ವರ್ಕ್ನ ಮಾಡ್ತೀನಿ ನಾನು. ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ. ಒಂದೇ ಒಂದು ಬುಟ್ಟ ಹಾಕ್ತೀನಿ ಅಂದರೆ ಎಕ್ಸ್ಟ್ರಾ ಬಟ್ಟೆ ಏನು ಕಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಎಕ್ಸ್ಟ್ರಾ ಬಟ್ಟೆ ಬೇಕಾಗಿಲ್ಲ. ಫುಲ್ ಸ್ಲೀವ್ಸಿಗಾದರೆ ಎಕ್ಸ್ಟ್ರಾ ಬಟ್ಟೆ ಕಟ್ಕೊಂಡ್ರೆ ನಿಮಗೆ ಬ್ಲೌಸ್ ಪೀಸ್ ಆದಷ್ಟು ಸಾಕಾಗುತ್ತೆ ಅಂತ ಅಷ್ಟೇ. ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡು ಈ ಎಡ್ಜಿಗೆ ವರ್ಕ್ನ ಮಾಡ್ಕೋತೀನಿ. ನೋಡಿ ಲೆಂತ್ನ ಮಾರ್ಕ್ ಮಾಡಿಕೊಂಡೆ. ಲೆಂತ್ನ ಮಾರ್ಕ್ ಮಾಡ್ಕೊಂಡ್ಮೇಲೆ ನೋಡಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನೋಡಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಬಾರ್ಡರ್ ಲೈನ್ ಬರುತ್ತೆ ನೋಡಿ, ಆ ಬಾರ್ಡರ್ ಲೈನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಗೆ ಬಂದು ನಿಂತ್ಕೋಬೇಕು. ಆ ರೀತಿ ನಾನು ಸಿಸ್ಟಮಲ್ಲಿ ಸೆಟ್ ಮಾಡ್ಕೋತೀನಿ. ಮೊದಲಿಗೆ ಎಷ್ಟು ವಿಡ್ತು ಲೆಂತು ಎಷ್ಟು ಬೇಕು ಅಂತ, ಈ ವಿಡ್ತು ಮತ್ತು ಈ ಲೆಂತು ಎಷ್ಟು ಬೇಕು ಅಂತ ಫ್ರೇಮಲ್ಲಿ ಸರ್ಚ್ ಮಾಡಿದ್ರೆ ಅದು ತೋರಿಸುತ್ತೆ ಸಿಸ್ಟಮಲ್ಲೇ. ಅದನ್ನು ಸರ್ಚ್ ಮಾಡ್ಕೊಂಡ್ಮೇಲೆ ನಾನು ಬಾರ್ಡರ್ ಲೈನು ಬುಟ್ಟ ಯಾವ ಥರ ಹೆವಿ ಡಿಸೈನ್ ಬೇಕಾದರೂ ನೀವು ಹಾಕೋಬೋದು. ಇಂಥ ಸಣ್ಣ ಡಿಸೈನ್ನೇ ಹಾಕೋಬೇಕು, ಬರೀ ಬಾರ್ಡರ್ ಲೈನ್ ಹಾಕೋಬೇಕು ಅಂತೇನಿಲ್ಲ. ಎಲ್ಲ ತುಂಬ ಡಿಸೈನ್ಸ್ ಇದೆ, ಹೆವಿ ಡಿಸೈನ್ಸ್ ಎಲ್ಲ ಇದೆ. ಆದರೆ ಅದು ಕರೆಕ್ಟಾಗಿ ನಮ್ಮ ನೆಕ್ಕು ವಿಡ್ತು ಸಾರಿ ಸ್ಲೀವ್ಸ್ದು ಲೆಂತು ವಿಡ್ತಿಗೆ ಸೂಟ್ ಆಗೋ ರೀತಿ ಮಾರ್ಕ್ನ ಮಾಡ್ಕೋಬೇಕಷ್ಟೇ. ಮಾರ್ಕ್ ಕರೆಕ್ಟಾಗಿ ಮಾಡಿಕೊಂಡ್ರೆ ವರ್ಕ್ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ನೋಡಿ, ಇಷ್ಟು ವರ್ಕ್ ಬರೋ ಚಾನ್ಸ್ ಇರುತ್ತೆ, ಇಷ್ಟು ಇಲ್ಲಾಂದರೆ ಇಷ್ಟು ಬರುತ್ತೆ, ಇಲ್ಲೆಲ್ಲ ಖಾಲಿ ಉಳಿದ್ಬಿಡುತ್ತೆ. ಆವಾಗ ವರ್ಕ್ ಮಾಡಿಕೊಟ್ರೆ ಕಸ್ಟಮರ್ ಇಷ್ಟಪಡಲ್ಲ. ಆದಷ್ಟು ಸ್ಲೀವ್ಸ್ ಏನಿದೆ ನೋಡಿ, ಈ ಸ್ಲೀವ್ಸ್ ಏನಿದೆ ಅಷ್ಟಕ್ಕೆ ವರ್ಕ್ ಬರೋ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು.
ಆದಷ್ಟು ಇಲ್ಲೆಲ್ಲ ಒಂದು ಇಂಚು ಒಂದು ಕಾಲು ಇಂಚಷ್ಟು ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಪೂರ್ತಿ ಸ್ಲೀವ್ಸಿಗೆ ವರ್ಕ್ ಬರೋ ರೀತಿ ನಮ್ಮ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಅದೊಂದನ್ನು ನೆನಪಲ್ಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಟೈಲರ್ ಅಲ್ಲ ನಾವು, ನಮಗೆ ಗೊತ್ತಿಲ್ಲ, ನಮಗೆ ಯಾವ ರೀತಿ ಆಗುತ್ತೋ ನಾವು ತೊಗೊಂಡ್ರೆ ಅಂತ ಯೋಚನೆ ಮಾಡಬೇಡಿ. ಆದಷ್ಟು ಯೂಟ್ಯೂಬಲ್ಲ ಸರ್ಚ್ ಮಾಡಿದ್ರೆ ಎಲ್ಲದೂ ಸಿಗುತ್ತೆ. ಇವಾಗ ಯಾವುದು ಸಿಗಲ್ಲ ಅಂತ ಏನಿಲ್ಲ. ಎಲ್ಲರೂ ಇದ್ರ ಬಗ್ಗೆ ಎಷ್ಟೋ ಜನ ವೀಡಿಯೋಸ್ನ ಮಾಡಾಕಿರ್ತಾರೆ. ಒಂದಷ್ಟು ದಿನ ನಿಮಗೆ ಗೊತ್ತಾಗೋವರೆಗೂ ಒಂದು ಬಟ್ಟೆ ಪೀಸ್ನ ಏನೋ ಇಟ್ಕೊಂಡು ನೀವು ಮಾರ್ಕ್ನ ಮಾಡಿ ಅಭ್ಯಾಸ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಕಸ್ಟಮರ್ಗೆ ಮಾರ್ಕ್ನ ಮಾಡಿ ವರ್ಕ್ ಮಾಡಿಕೊಡ್ಬೋದು. ಈ ಮಿಷಿನ್ನ ತಗೊಳ್ಳೋದ್ರಿಂದ ನಾನು ಆವಾಗಲೇ ಹೇಳ್ದಾಗೆ ಇದು ಒಂದನ್ನೇ ಮಾಡಬೇಕು ಅಂತೇನಿಲ್ಲ, ತುಂಬ ರೀತಿ ಬೇರೆ ಬೇರೆ ರೀತಿ ಇದೆ. ಎಷ್ಟೋ ಜನ ಬೇರೆ ಬೇರೆ ರೀತಿ ಮಾಡ್ತಾರೆ. ಅದೇ ಹೇಳ್ದಾಗೆ ಸ್ಕ್ರೀನು, ಲೋಗೋ, ಆಮೇಲೆ ನೇಮು ಎಲ್ಲ ಥರದ್ದು ಮಾಡ್ಬೋದು. ಅವರಿಗೆ ಯಾವ್ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಬೋದು. ನಾವು ಟೈಲರ್ಸ್ ಆಗಿರೋದ್ರಿಂದ ನಮಗೆ ಬರೀ ಬ್ಲೌಸ್ನೇ ಮಾಡ್ತೀವಿ. ನಿಮ್ಮ ಇಷ್ಟ, ನಿಮಗೆ ಯಾವುದಾದ್ರೂ ಒಂದಷ್ಟು ಬ್ಯಾಗ್ ಆರ್ಡ್ರನೋ ಏನೋ ನಿಮಗೆ ಒಂದು ಸ್ಕೂಲಲ್ಲೋ ಕಾಲೇಜಲ್ಲೋ ಆರ್ಡ್ರನ್ನ ತೊಗೊಂಡು ಬೇಕಾದ್ರೆ ನೀವು ಮಾಡ್ಬೋದು. ಪ್ರತಿ ವರ್ಷ ಅವ್ರು ನಿಮಗೇನೆ ಕೊಡ್ತಾರೆ. ಆ ರೀತಿ ಎಲ್ಲ ಇದೆ. ನಾನು ಅದನ್ನು ಫ್ರೇಮ್ನ ನೆಕ್ಸ್ಟ್ ಯಾವಾಗಾರ ವೀಡಿಯೋ ಮಾಡಿದಾಗ ಸಾಧ್ಯ ಆದರೆ ತೋರಿಸ್ತೀನಿ. ಇವಾಗ ನಮಗೆ ಮದುವೆ ಸೀಸನ್ ಆಗಿರೋದ್ರಿಂದ ತುಂಬ ಕೆಲಸ ಇದೆ. ಅವರು ಒಂದು 2-3 ಸಲ ಮೆಸೇಜ್ ಮಾಡಿದರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡ್ತಿದ್ದೀನಿ. ಆದಷ್ಟು ನಿಮಗೆ ತಗೋಬೇಕು ಅಂತ ಇದ್ದರೆ ತಗೊಂಡು ಯಾವುದಾದ್ರೂ ಮಾಡ್ಬೋದು, ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರಲ್ಲ ಅನ್ನೋದು ಯಾವುದೂ ಇಲ್ಲ. ಟೈಲರಿಂಗ್ ಆದ್ರೂ ಅಷ್ಟೇ, ಒಂದಷ್ಟು ದಿನ ಹೋಗಿ ಕಲ್ತ ತಕ್ಷಣವೇ ನಾವು ಮಾಡೋಕ್ಕಾಗಲ್ಲ. ಅದನ್ನು ಕೂಡ ತುಂಬ ಒಂದು 6 ತಿಂಗಳು ವರ್ಷನಾದರೂ ಬೇಕಾಗುತ್ತೆ. ಹಾಗೆಯೇ ಇದು ಕೂಡ ಒಂದಷ್ಟು ಮಾರ್ಕ್ ಮಾಡಿ ನೋಡಿಕೊಂಡು ಕಲ್ತ್ಕೊಂಡು ಆಮೇಲೆ ಎಷ್ಟೋ ಜನ ಎಷ್ಟೋ ವೀಡಿಯೋಸ್ ಇರುತ್ತೆ, ಅದನ್ನೆಲ್ಲ ನೋಡಿ ಒಂದು 15-20 ದಿನ ನೀವು ಚೆನ್ನಾಗಿ ಕಲ್ತ ಮೇಲೆ ನೀವು ಬಂಡವಾಳನ ಹಾಕಿ ಮಾಡ್ಬೋದು. ಯಾವ ರೀತಿ ಬೇಕಾದರೂ ಮಾಡ್ಬೋದು, ನಿಮ್ಮ ಇಷ್ಟ. ಈ ವಿಡಿಯೋನ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಲೈಕು ಶೇರು ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ, ನೀವು ಆದಷ್ಟು ಈ ರೀತಿ ಎಲ್ಲ ಸಪೋರ್ಟ್ ಮಾಡೋದ್ರಿಂದ ನಮಗೂ ವೀಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.